ಖ್ಯಾತ ಜ್ಯೋತಿಷಿಗಳು ಹಾಗೆ ಪುರೋಹಿತರಾದಂತಹ ಶ್ರೀನಿವಾಸ್ ಗುರೂಜಿ ಇದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಹಾಗೆ ಖ್ಯಾತ ಜ್ಯೋತಿಷಿಗಳಾದಂತಹ ಸುರೇಶ್ ಗುರೂಜಿ ಇದ್ದಾರೆ. ಗುರುಗಳೇ, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಹಿರಿಯ ವೈದ್ಯರಾದಂತಹ ಡಾಕ್ಟರ್ ಸುನಿಲ್ ಚಬ್ಬಿ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ.
ನಮಸ್ಕಾರ.
ಪ್ರತಿಯೊಬ್ಬರು ಕೂಡ ಕಾಯ್ತಾ ಇರುವಂತಹ ಅಮೃತಗಳಿಗೆ ಇನ್ನೇನು ಕೆಲವೇ ಮೆಟ್ಟಿಲುಗಳಷ್ಟೇ ಬಾಕಿ ಇರೋದು. ಹನ್ನೊಂದು ದಿನ ಅಷ್ಟೇನೆ. ಜನವರಿ ಇಪ್ಪತ್ತೆರಡು ಯಾವಾಗ ಆಗುತ್ತೆ? ಒಂದ್ ರೀತಿಯಲ್ಲಿ ಅಲ್ಲಿಗೆ ಹೋಗೋದಕ್ಕೆ ಯಾರಿಗೂ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಕೂಡ ಪ್ರತಿಯೊಬ್ಬರು ಕೂಡ ತಮ್ಮ ಮನೆಗಳಲ್ಲಿ, ದೇವಾಲಯಗಳಲ್ಲಿ ಯಾವತ್ತು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋದಕ್ಕೆ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ. ಇಂತಹ ಸುಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇವತ್ತಿನಿಂದ ಹನ್ನೊಂದು ದಿನಗಳ ಕಾಲ ಉಪವಾಸ ವ್ರತಾಚರಣೆಯನ್ನ ಆರಂಭ ಮಾಡಿರೋದು. ಗುರುಗಳೇ, ಮೊದಲಿಗೆ ಈ ಉಪವಾಸ ವ್ರತಾಚರಣೆಯ ಬಗ್ಗೆ ಹೇಳೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವಿಶೇಷವಾಗಿ ಯಾವುದೇ ಒಂದು ಧಾರ್ಮಿಕ ವಿಚಾರಗಳಾಗಲಿ, ಭಗವಂತನ ವ್ರತ ನೇಮಾದಿಗಳ ಪೂಜೆಗಳನ್ನಾಗಲಿ ಮಾಡಬೇಕಾದ್ರೆ ನಮ್ಮ ಹಿಂದೂ ಸಂಸ್ಕೃತಿಗಳಲ್ಲೇನಿದೆ ಅಂದರೆ ಉಪವಾಸಗಳು, ಆಚರಣೆಗಳು, ಆರಾಧನೆಗಳು ಇವೆಲ್ಲವೂ ಸಹ ತೋರಿಸುವಂಥದ್ದು. ಉದಾಹರಣೆ ನಾನು ಹೇಳಬೇಕು ಅಂತಂದರೆ, ನಾವು ಮನೆಗಳಲ್ಲಿ ಯಾವುದೋ ಒಂದು ಸತ್ಯನಾರಾಯಣ ಪೂಜೆ ಆಯ್ತದೆ ಅಂತಂದರೆ ಆ ಸತ್ಯನಾರಾಯಣ ಪೂಜೆ ಆಗೋ ತನಕೂ ಸಹ ನಾವು ಉಪವಾಸವಿದ್ದು ಪೂಜೆ ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ ದೇವ ನಮ್ಮ ಒಂದು ಗ್ರಾಮದಲ್ಲಿ ಒಂದು ದೇವರ ಪ್ರತಿಷ್ಠಾಪನೆಗಳಾಗುತ್ತೆ ಅಂತ ಅಂದರೆ ದೇವರ ಪ್ರಾರಂಭದ ಒಂದು ಜಲಾದಿವಾಸ, ಅಂಕುರಾರ್ಪಣಾದಿಗಳು ಇಂಥವೆಲ್ಲವೂ ಸಹ ಇರ್ತದೆ. ವಿಶೇಷವಾದಂಥ ಆರಾಧನೆಗಳಿಗೆ ಒಂದು ಶಾಸ್ತ್ರಗಳಿರುತ್ತೆ. ಅದು ಮಾಡಿದಾಗಿಂದಲೂ ಸಹ ನಾವೇನು ಮಾಡ್ತೀವಿ, ಉಪವಾಸದಲ್ಲಿ ಇರ್ತೇವೆ. ಅದೇ ರೀತಿಯಾಗಿ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಮಾಡುವಂತಹ ಕೈಂಕರ್ಯಗಳವೆಲ್ಲವೂ ಸಹ, ಒಂದು ದೇವಸ್ಥಾನ ದೇವಾಲಯ ಅಂತಂದರೆ ಲೋಕ ಕಲ್ಯಾಣಕ್ಕೆ ಮಾಡುವಂತಹ ಕೈಂಕರ್ಯಗಳು, ಮನೆಗಳಲ್ಲಿ ಮಾಡುವಂಥದ್ದು ನಮ್ಮ ಕೌಟುಂಬಿಕ ವಿಚಾರಗಳಿಗೆ ಮಾಡುವಂತಹ ಆರಾಧನೆಗಳು.
ಹ್ಮ್
ಲೋಕ ಕಲ್ಯಾಣಕ್ಕಾಗಿ ಮಾಡ್ದ ಮಾಡುವಂತಹ ಕೈಂಕರ್ಯಗಳಲ್ಲಿ ವಿಶೇಷವಾಗಿ ಕೇವಲ ನರೇಂದ್ರ ಮೋದಿಯವರ ಮಾತ್ರನೇ ಅಲ್ಲ, ಅವರು ಅವರ ಆಚರಣೆಯನ್ನು ಅವ್ರು ಮಾಡ್ತಿದ್ದಾರೆ. ಅವರ ಒಂದು ಪ್ರಾರ್ಥನೆ, ಅವರ ಮನಸ್ಸಿಗೆ ಅನಿಸುವಂತಹ ಒಂದು ಭಕ್ತಿಯನ್ನು ಅವರು ತೋರಿಸ್ತಾರೆ. ಆದರೆ ಪ್ರತಿಯೊಬ್ಬ ನಾಗರಿಕನು ಮಾಡಬೇಕಾಗಿರುವಂತಹ ಕೈಂಕರ್ಯಗಳೇ ಇವೆಲ್ಲವೂ ಸಹ.
ಹ್ಮ್
ಅಂದರೆ ನಾವೆಲ್ಲವೂ ಹಂಗಾರೆ ಹನ್ನೊಂದು ದಿವಸ ಉಪವಾಸವಿರಬೇಕಾ ಅಂತ ಅಲ್ಲ. ಉಪವಾಸ ಅನ್ನೋದು ಅವರವರಿಗೆ ಬಿಟ್ಟಿದ್ದು.
ಹೌದು.
ವಿಶೇಷವಾಗಿ ನಾವು ನಿಮ್ಮ ವಾಹಿನಿಯಲ್ಲೇ ನೋಡಿದೆ ನಾನು, ಯಾರೋ ಒಂದು ಒಬ್ಬ ಸುಮಾರು ಒಂದು ಎಂಬತ್ತೈದು ವರ್ಷದ ಒಂದು ಮಹಿಳೆ, ಅಜ್ಜಿ, ಮೂವತ್ತೆರಡು ಮೂವತ್ತೇಳು ವರ್ಷದಿಂದನೂ ಸಹ ಅನ್ನಾಹಾರಗಳನ್ನು ಸೇವಿಸ್ತಾರೆ.
ಹ್ಮ್ ಹ್ಮ್
ರಾಮನ ಪ್ರತಿಷ್ಠಾಪನೆ ಆಗೋ ತನಕ ನಾನು ಅನ್ನವನ್ನೇ ಊಟ ಮಾಡೋದಿಲ್ಲ ಅಂದ್ಬಿಟ್ಟು ಬರೀ ಹಣ್ಣು ಹಾಲುಗಳನ್ನು ತಿಂದು, ಕೇವಲ ಅದು ಬಾಳೆಹಣ್ಣು ಹಾಲನ್ನು ತಿಂದು ಅವರು ಇದ್ದಾರೆ ಅಂತ ಅನ್ನೋದನ್ನು ನಾನು ನಿಮ್ಮ ವಾಹಿನಿಯಲ್ಲಿ ನಾನು ನೋಡಿದೆ.
ಹ್ಮ್ ಹೌದು ಹೌದು. ಹ್ಮ್
ಆ ರೀತಿಯಾಗಿ ಕೆಲವು ಸಂಕಲ್ಪಗಳಿರುತ್ತೆ, ಅವರವರ ಸಂಕಲ್ಪಗಳು. ಈಗ ಮೋದಿಯವ್ರ ಸಂಕಲ್ಪ ಲೋಕ ಕಲ್ಯಾಣವಾಗಲಿ, ಭಗವಂತ ಎಲ್ಲ ಸಮೃದ್ಧಿಯಾದಂತಹ ವಾತಾವರಣ ನಿರ್ಮಾಣವನ್ನು ಮಾಡಲಿ, ಮಳೆ ಬೆಳೆಗಳು ತುಂಬ ಚೆನ್ನಾಗಿ ಏನೋ ಒಂದು ಅವ್ರ ಸಂಕಲ್ಪದಲ್ಲಿ ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್
ನನ್ನ ಸಂಕಲ್ಪವೂ ಇದೆ, ನಾನು ಸಂಕಲ್ಪವನ್ನು ಮಾಡ್ತೇನೆ. ನಾನು ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ನಾನು ಸಹ ಉಪವಾಸವನ್ನು ಮಾಡ್ತೇನೆ. ನನ್ನ ಸಂಕಲ್ಪ ಏನು ಅಂತಂದರೆ, ನನ್ನ ಸಂಕಲ್ಪವೂ ಅದೇ, ಲೋಕ ಕಲ್ಯಾಣಕ್ಕಾಗಲಿ, ಆ ರಾಮನ ಅನುಗ್ರಹ ನಮಗೆ ಖಂಡಿತವಾಗಿ ನಮ್ಮ ನನ್ನ ಮೇಲಿರಲಿ ಅನ್ನೋಕ್ಕೋಸ್ಕರ ನಾನು ಉಪವಾಸವನ್ನು ಮಾಡ್ತೇನೆ.
ಹ್ಮ್ ಹ್ಮ್
ಉಪವಾಸವನ್ನು ಮಾಡುವಂಥದ್ದು ಏನು ಅಂತಂದರೆ ನಮ್ಮ ಭಕ್ತಿ ಪರವಶೆಯನ್ನು ತೋರಿಸುತ್ತೆ. ಮತ್ತು ಪ್ರತಿಯೊಬ್ಬರು ಮಾಡಬೇಕಾಗಿರುವಂತಹ ಒಂದು ನಿಯಮ ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗುತ್ತೆ.
ಹೌದು. ಹ್ಮ್ ಹ್ಮ್
ಅದನ್ನು ನರೇಂದ್ರ ಮೋದಿಯವರು ಮಾಡ್ತಾರೆ. ಅದರಲ್ಲಿ ಯಾವುದೇ ವಿಧವಾದಂತಹ ಬೇರೆ ಊಹಾಪೋಹಗಳಾಗಲಿ ಮತ್ತೊಂದಾಗಲಿ ಯಾವುದಕ್ಕೂ ಅಲ್ಲಿ ಎಡೆ ಮಾಡುವಂಥ ಅವಶ್ಯಕತೆಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾರೂ ಮಾಡಬೇಕು ಅಂತ ನಿಬಂಧನೆಗಳನ್ನು ಅವ್ರಿಗೆ ಇರೋದಿಲ್ಲ.
ಖಂಡಿತ ಖಂಡಿತ ಖಂಡಿತ.
ಅವ್ರಿಗೆ ಮನನ ಮನಸ್ಸಿನ ಭಾವನೆ ಅವ್ರಿಗೇನು ಅನಿಸುತ್ತೆ ಅದನ್ನು ಮಾಡ್ತಾರೆ.
ಹೌದು. ಹ್ಮ್
ನಮ್ಗನ್ಸಿದ್ರೆ ಖಂಡಿತವಾಗಿ ನಾವು ಅದನ್ನು ಮಾಡ್ಬೋದು. ಒಂದು ದೇವತಾ ಕೈಂಕರ್ಯಗಳು ಮಾಡಬೇಕು ಅಂದರೆ ಪರಿಶುದ್ಧವಾಗಿರ್ಬೇಕು ನಾನು ಅಂತ ಅಂತ ಅಂದಾಗ, ಪರಿಶುದ್ಧ ಅಂತ ಅಂದರೆ ನಾವು ಉಪವಾಸದಲ್ಲಿದ್ದಲ್ಲಿ ನಾವು ಪರಿಶುದ್ಧವಾಗುವಂಥದ್ದು.
ಹೌದು. ಹ್ಮ್
ನಮ್ಮ ಪ್ರತಿಯೊಂದು ಸಹ ಮನುಷ್ಯನ ಒಂದು ಪ್ರತಿಯೊಂದು ಸಹ ಒಂದು ನಾನು ಹೇಳುವಂಥದ್ದು, ಒಂದು ಪೂಜೆ ಕೈಂಕರ್ಯಗಳು ಹೋಗ್ತೀವಿ ಅಂತಂದರೆ ನಿಮಗಲ್ಲೊಂದು ಭಕ್ತಿ ಪರವಶೆ ಬರಬೇಕು ಅಂತ ಅಂದರೆ, ನಿಮಗೆ ಅಲ್ಲೇನಾದರೂ ಒಂದು ಆ ರೀತಿಯಾದಂತಹ ಒಂದು ಕೈಂಕರ್ಯಗಳು ಮಾಡಲಿಕ್ಕೆ ನಿಮ್ಗೆ ಆಗುತ್ತೆ ಅಂದರೆ ಉಪವಾಸದಿಂದಲೇ ಆಗುವಂಥದ್ದು.
ಹ್ಮ್ ಹ್ಮ್ ಖಂಡಿತ ಗುರುಗಳೇ, ಖಂಡಿತ ಖಂಡಿತ.
ಉಪವಾಸನ ಮಾಡಿದಾಗಲೇ ನಿಮಗೊಂದು ಪ ಭಕ್ತಿ ಹುಟ್ಟುವಂಥದ್ದು. ಅದಕ್ಕೆ ಖಂಡಿತವಾಗಿ ಮಾಡ್ತಿದ್ದಾರೆ. ಅದಕ್ಕೆ ಎಲ್ಲರೂ ಸಹ ಮೆಚ್ಚುಗೆಯನ್ನು ಕೊಡಬೇಕು.
ಹ್ಮ್ ಹ್ಮ್ ಖಂಡಿತ.